ಕರ್ನಾಟಕ ಸರ್ಕಾರದ ಹೆಚ್ ಏನ್ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗ ಹಮ್ಮಿಕೊಂಡಿದ್ದ ಪರಿಶಿಷ್ಟ ಜಾತಿ ಜನಾಂಗಗಳ ಸಮೀಕ್ಷೆ ಕಾರ್ಯವನ್ನ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ವಿಶೇಷ ಶಿಬಿರವನ್ನು ತಮ್ಮ ವ್ಯಾಪ್ತಿಯಲ್ಲಿ ಬರುವ ಮತಗಟ್ಟೆ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದು, ಮನೆ ಮನೆ ಭೇಟಿ ಸಮೀಕ್ಷೆ ಕಾರ್ಯದಲ್ಲಿ ಭಾಗವಹಿಸದೇ ಇರುವವರು ಈ ವಿಶೇಷ ಶಿಬಿರದಲ್ಲಿ ತಮ್ಮ ಸಮಗ್ರ ಮಾಹಿತಿಯನ್ನ ನೋಂದಾಯಿಸಲು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ತಹಶೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಕಚೇರಿಗೆ ಸಂಪರ್ಕಿಸಬಹುದು ಎಂದು ಆಲಮೇಲ ತಾಲೂಕು ದಂಡಾಧಿಕಾರಿಗಳಾದ ಕೆ ವಿಜಯ್ ಕುಮಾರ್ ಅವರು ಇಂದು ಆಲಮೇಲ ಎಂಪಿಎಸ್ ಶಾಲೆಯ ಮತಗಟ್ಟೆಗೆ ಭೇಟಿ ನೀಡಿ ಬಿಒಗಳ ಸಮ್ಮುಖದಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ವರದಿ ಗುರುಸ್ವಾಮಿ ನಂದಿಕೋಲ.
ಸಾರ್ವಜನಿಕರಲ್ಲಿ ಆ, ತಾಲೂಕು ಆಡಳಿತದಿಂದ ಮತ್ತು ತಾಲೂಕು ಪಂಚಾಯತಿಯಿಂದ ಮತ್ತು ತಾಲೂಕು ಆ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಾವು ಬೇಡಿಕೊಳ್ಳುವುದೇನಂತಂದರೆ, ಈ ಸಮಾಜ ಕಲ್ಯಾಣ ಇ- ಇಲಾಖೆ ವತಿಯಿಂದ ಆ, ಮಾನ್ಯ ಆ, ಶ್ರೀ ಆ, ನಾಗಮೋಹನ್ ದಾಸ್ ಅವರ ಆ, ಜಾತಿ ಗಣತಿ ಆ, ಒಳ ಮೀಸಲಾತಿ ಸಂಬಂಧ ಆ, ಇಲ್ಲಿವರೆಗೂ ನಿನ್ನೆವರೆಗೂ ಸಂಪೂರ್ಣವಾಗಿ ಮನೆ ಮನೆಗೆ ಆ, ಭೇಟಿ ನೀಡುವಂಥ ಕಾರ್ಯಕ್ರಮ ನಮ್ಮಲ್ಲಿ ನೈಂಟಿ ಪರ್ಸೆಂಟ್ ಆಗಿದೆ. ಈಗ ಉಳಿದಂಥ ಆ, ಇವತ್ತು ಮ- ದಿನಾಂಕ ಮೂವತ್ತು ಮತ್ತು ಮೂವತ್ತು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಒಂದು ಆರು ಎರಡು ಸಾವಿರ ಇಪ್ಪತ್ತಾರರವರೆಗೆ ಒಂದು ಆ, ಬೂತಲ್ಲಿ ವಿಶೇಷ ಅಭಿಯಾನ ಮುಖಾಂತರ ಇದನ್ನು ಒಂದು ಆ, ಮ್, ಪ್ರಚಾರ ಮಾಡಬೇಕಾಗಿದೆ. ಆ, ಯಾರು ಮನೆ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಆ, ಬಿಟ್ಟು ಹೋಗಿರ್ತಕ್ಕಂಥ ಆ, ಆ, ಅಭ್ಯರ್ಥಿಗಳು ಏನಿದ್ದಾರೆ, ಅವರು ತಮ್ಮ ತಮ್ಮ ಬೂತ್ಗಳಲ್ಲಿ ಬಂದು ತಮ್ಮ ಹೆಸರನ್ನು ನೋಂದಾಯಿಸಿ ನೋಂದಾಯಿಸಿಕೊಳ್ಳಬಾರ್ದು. ಇದರ ಉದ್ದೇಶ ಯಾವುದೇ ಒಂದು ಆ, ಒಳ ಮೀಸಲಾತಿಯ ಒಂದು ಆ, ಯಾವುದೇ ಕಾರಣಕ್ಕೆ ಮಿಸ್ ಆಗಬಾರ್ದು ಅನ್ನೋ ಒಂದು ಕಾರಣದಿಂದಾಗಿ ಈಗ ಒಂದು ಆ, ಆ, ಪ್ರತ್ಯೇಕ ವಿಶೇಷ ಅಭಿಯಾನ ಅಂತಂದೇಳಿ ನಾವು ಜಿಲ್ಲಾಡಳಿತದಿಂದ ಮತ್ತು ಸರ್ಕಾರ ಸರ್ಕಾರದ ವತಿಯಿಂದ ಆದೇಶ ಆಗಿರುವುದರಿಂದ ಇದನ್ನೇ ನಾವು ನಡೆಸ್ತಾ ಇದ್ದೀವಿ. ಸೊ ದಯವಿಟ್ಟು ಸಾರ್ವಜನಿಕರು ಆ, ಆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಸವಲತ್ತನ್ನು ಆ, ಪಡೆದುಕೊಳ್ಳಬೇಕಂತಂದೇಳಿ ಈ ಮೂರು ದಿನದಲ್ಲಿ ಈ ಮೂರು ದಿನದ ಕಾರ್ಯಕ್ರಮದಲ್ಲಿ ಪಡೆದುಕೊಳ್ಳಬೇಕಂತಂದೇಳಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.